ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಸೈಂಟಿಫಿಕ್ ಆಸ್ಟ್ರಾಲಜಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಗೋಚಾರ ಫಲ. ಗೋಚಾರ ಫಲದಲ್ಲಿ ಗೋಚಾರ ಅಂದ್ರೆ ಏನು ಅಂತ ನೋಡೋಣ. ಗೋಚಾರ ಅಂತ ಹೇಳಿದ್ರೆ ಈ ಗ್ರಹಗಳ ಟ್ರಾನ್ಸಿಟ್ ಅನ್ನ ನಾವು ಗೋಚಾರ ಅಂತ ಕರಿತೀವಿ. ಗ್ರಹಗಳ ಟ್ರಾನ್ಸಿಟ್ ಅಂತ ಹೇಳಿದ್ರೆ ಈ ಶನಿ ಈ ಮೀನ ರಾಶಿಯಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಗೋಚಾರ ಆಗ್ತಾ ಇದ್ದಾನೆ. ಸೊ ಗೋಚಾರ ಆಗ್ತಾ ಇರೋದ್ರಿಂದ ಈ ಮೇಷ ರಾಶಿ ಅಂತ ಮೀನ ರಾಶಿ ಅಂತಕ್ಕಂಥದ್ದು ಶನಿಯ ಸಂಪರ್ಕದಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತದೆ. ಸೊ ಆ ಗೋಚಾರದಲ್ಲಿ ಬೇರೆ ಯಾವ್ಯಾವ ರಾಶಿಗಳಿಗೆ ಯಾವ ಫಲಗಳನ್ನ ನೀಡುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅದೆಲ್ಲದಕ್ಕೂ ಬಹಳ ಇಂಪಾರ್ಟೆಂಟ್. ಮೊದಲು ಈ ಗೋಚಾರದಲ್ಲಿ ಚಂದ್ರನ ಪ್ಲೇಸ್ಮೆಂಟ್ ಅನ್ನ ನಾವು ನೋಡ್ತೇವೆ. ಚಂದ್ರ ಯಾವ ರಾಶಿಯಲ್ಲಿರ್ತಾನೆ ಅದು ನಮ್ಮ ಸ್ವಂತ ರಾಶಿಯಾಗತ್ತೆ. ಈ ಶನಿ ಅಂತಕ್ಕಂಥದ್ದು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಯಾವುದನ್ನೇ ಆಗ್ಲಿ ನಾವು ಒಪ್ಕೋಬೇಕಾದ್ರೆ ತುಂಬಾ ಸೈಂಟಿಫಿಕ್ ಆಗಿ ನೋಡ್ಬಿಟ್ಟು ನಾವು ಒಪ್ಕೋಬೇಕಾಗತ್ತೆ. ಈ ಈ ವಿಷಯದಲ್ಲಿ ನಾವು ಗ್ರಹಗಳನ್ನ ಟ್ರಾನ್ಸಿಟ್ ಅನ್ನ ನೋಡಿ ಜಾತಕಗಳನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಎಷ್ಟು ನಿಜ, ಎಷ್ಟು ಸುಳ್ಳು ಮತ್ತೆ ಎಷ್ಟು ತಪ್ಪಾಗತ್ತೆ ಅನ್ನೋದನ್ನ ನಾವು ಸ್ವಲ್ಪ ವೈಜ್ಞಾನಿಕವಾಗಿ ಚಿಂತನೆ ಮಾಡ್ಬೇಕಾಗತ್ತೆ. ನಾವು ವೈಜ್ಞಾನಿಕವಾಗಿ ಯಾಕೆ ಚಿಂತನೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಯಾವುದೇ ಒಂದು ಗ್ರಹ ಆಗಿರ್ಬೋದು, ಅದು ಉಚ್ಚ ಆಗಿರ್ಬೋದು, ನೀಚ ಆಗಿರ್ಬೋದು, ಪಾಪಗ್ರಹ ಆಗಿರ್ಬೋದು, ಅದರ ದೃಷ್ಟಿ ಎಲ್ಲೆಲ್ಲಿದೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಅದಕ್ಕೆ ಅಲ್ಲಿ ನಾವು ಹುಟ್ಟಿದಾಗ ಅಥವಾ ಅಲ್ಲಿ ನಡೀತಾ ಇರ್ತಕ್ಕಂಥದ್ದಾಗ ದೋಷಗಳು ಯಾವ್ಯಾವಿದೆ, ಯೋಗಗಳು ಯಾವ್ಯಾವಿದೆ, ಕರ್ಮಗಳೇನೇನಿದೆ, ಯಾವ ಕರ್ಮಗಳಿದೆ, ಮತ್ತೆ ಅಷ್ಟಕ ವರ್ಗ, ಮತ್ತೆ ದಶಾಭುಕ್ತಿಗಳು, ಷಡ್ಬಲ, ಮತ್ತೆ ಗೋಚಾರ, ಈ ರೆಟ್ರೋಗ್ರೇಡ್, ಕಂಬಸ್ಟು, ಇವನ್ನೆಲ್ಲದನ್ನು ನಾವು ನೋಡಿ ಫಲಗಳನ್ನ ಹೇಳ್ಬೇಕಾಗತ್ತೆ. ಸುಮ್ಮನೆ ಹಾಗೆ ನಾವು ಫಲಗಳನ್ನ ರಾಶಿಯಲ್ಲಿ ಹೇಳಿದ್ರೆ ನಮಗೊಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾತ್ರ ಈ ಫಲಗಳು ನಮಗೆ ಸಿಗತ್ತೆ. ಅದೇ ತರ ವೈಜ್ಞಾನಿಕವಾಗಿ ನಾವು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ, ಮೇಷರಾಶಿಯಲ್ಲಿ ಈ ಮೇಷರಾಶಿ, ಈ ರಾಶಿಗೆ ಅಧಿಪತಿ ಬಂದ್ಬಿಟ್ಟು ಕುಜ. ಕುಜ ಅಂತ ಹೇಳಿದ್ರೆ ಮಂಗಳ.
ಮಂಗಳ ಈ ರಾಶಿಯಲ್ಲಿ ಇದ್ದಾಗ ಅಥವಾ ಮೂರನೇ ಸ್ಥಾನದಲ್ಲಿ, ಮೂರನೇ ಮನೆಯಲ್ಲಿ ಮಂಗಳ ಸಂಚಾರ ಮಾಡ್ತಾ ಇದ್ದಾನೆ. ಸೊ ಶನಿ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ಹನ್ನೆರಡನೇ ಭಾವದಲ್ಲಿ. ಸ್ನೇಹಿತರೆ, ಹನ್ನೆರಡನೇ ಭಾವದಲ್ಲಿ ಶನಿಯ ಸಂಚಾರವನ್ನ ನಾವು ನೋಡಿದಾಗ ಈ ಹನ್ನೆರಡನೇ ಭಾವವನ್ನ ನಾವ್ ಏನಂತ ಕರಿತೀವಿ ಅಂತ ಹೇಳಿದ್ರೆ ಎಕ್ಸ್ಪೆನ್ಸಸ್, ಅಂದ್ರೆ ನಷ್ಟ ಆಗ್ತಕ್ಕಂಥದ್ದು, ನಮಗೆ ಫಾರಿನ್ಗೆ ಟ್ರಾವೆಲಿಂಗ್ ಹೋಗ್ತಕ್ಕಂಥದ್ದು, ಫಾರಿನ್ ಯೋಗ ಅಂತಕ್ಕಂಥದ್ದನ್ನ ನಾವು ನೋಡ್ತೀವಿ. ನೆಕ್ಸ್ಟ್ ನಾವೇನಾದ್ರೂ ಈ ದೇವರ ಕಡೆ ಆಸಕ್ತಿಯನ್ನ ತೋರಿಸ್ತಕ್ಕಂಥದ್ದು, ಇದನ್ನೆಲ್ಲದನ್ನು ನಾವು ಕೂಡ ನೋಡ್ತೀವಿ. ಮತ್ತೆ ಇದೇ ಸಂದರ್ಭದಲ್ಲಿ ಹಾಸ್ಪಿಟಲೈಸೇಷನ್ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ಸೊ ಹಾಸ್ಪಿಟಲೈಸೇಷನ್ ಅಂತಕ್ಕಂಥದ್ದನ್ನು ಕೂಡ ಸೊ ಹಾಸ್ಪಿಟಲೈಸೇಷನ್ ಅಂತಕ್ಕಂಥದ್ದನ್ನು ಕೂಡ ನಾವು ನೋಡ್ತೀವಿ. ಮತ್ತೆ ಬ್ಯಾಡ್ ಹ್ಯಾಬಿಟ್ಸ್ಗಳು ಏನೇನಿರ್ತದೆ ಈ ಈ ಒಂದು ಶನಿಯ ಗೋಚಾರ ಅಂತಕ್ಕಂಥದ್ದು ಹನ್ನೆರಡನೇ ಮನೆಯಲ್ಲಿ ನಡೀತಾ ಇರ್ಬೇಕಾದ್ರೆ ಮೇಷರಾಶಿಯವರಿಗೆ ಸಂಭವಿಸುತ್ತೆ. ಅದಲ್ಲದೆ ಈ ಮೇಷರಾಶಿಯಲ್ಲಿ ಶನಿ ರಾಹುವಿನ ಜೊತೆ, ಚಂದ್ರನ ಜೊತೆ, ಬುಧದ ಜೊತೆ, ಶುಕ್ರನ ಜೊತೆ ಮತ್ತೆ ರವಿಯ ಜೊತೆ ಕೂತಿದ್ದಾನೆ. ಎಷ್ಟನೇ ಮನೆಯಲ್ಲಿ? ಹನ್ನೆರಡನೇ ಮನೆಯಲ್ಲಿ. ಹಾಗಾದ್ರೆ ಸ್ನೇಹಿತರೆ, ಈ ಈ ರಾಶಿಗಳು ಶನಿಯ ಸಂಪರ್ಕದಲ್ಲಿರ್ತಕ್ಕಂತಹ ಹನ್ನೆರಡು ಮನೆಗಳು, ಆ ಹನ್ನೆರಡು ಹನ್ನೆರಡನೇ ಮನೆಯಲ್ಲಿರ್ತಕ್ಕಂತಹ ಗ್ರಹಗಳೇನಿದೆ, ಆ ಯಾವುದೇ ದಶಾಭುಕ್ತಿ ನಿಮ್ಮ ಜನ್ಮದಲ್ಲಿ, ನಿಮ್ಮ ಈಗಿನ ಸಂದರ್ಭದಲ್ಲಿ, ಅಂದ್ರೆ ಶನಿ ನಡೀತಕ್ಕಂತಹ ಶನಿ ಟ್ರಾನ್ಸಿಟ್ ಅಲ್ಲಿ ನಿಮ್ಗೆ ಏನಾದ್ರೂ ಆ ದಶಾಭುಕ್ತಿಗಳು ನಡೀತಾ ಇದ್ರೆ ಅದು ಯಾವುದೇ ರೀತಿಯ ಒಳ್ಳೆ ಫಲಗಳನ್ನ ಕೊಡೋದಿಲ್ಲ. ಅದು ಒಳ್ಳೆ ಫಲಗಳನ್ನ ಕೊಡೋದು ಯಾವ ಯಾರ್ಯಾರು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಗುರುವಿನ ದಶಾ ನಡೀತಾ ಇದ್ರೆ, ವಿಂಶೋತ್ತರಿ ಮಹಾದಶ, ಅಥವಾ ಮಂಗಳನ ದಶಾ ಅಂತಕ್ಕಂಥದ್ದು ನಡೀತಾ ಇದ್ರೆ, ಅಥವಾ ಕೇತುವಿನ ದಶಾ ಅಂತಕ್ಕಂಥದ್ದು ನಡೀತಾ ಇದ್ರೆ ನಿಮಗೆ ಒಳ್ಳೆ ಫಲಗಳನ್ನ ಕೊಡ್ಲಿಕ್ಕೆ ಸಾಧ್ಯತೆ ಇದೆ. ಆ ಆ ದಶಾಭುಕ್ತಿಗಳಲ್ಲಿ ಏನಾದ್ರೂ ನಿಮಗೆ ಎರಡನೇ ಭಾವ ನಡೀತಾ ಇದ್ರೆ ನಿಮಗೆ ಹಣದಲ್ಲಿ ಲಾಭ ಬರ್ತದೆ. ಮತ್ತೆ ಆರನೇ ಭಾವ ನಡೀತಾ ಇದ್ದು ಅದೇನಾದ್ರೂ ಹನ್ನೊಂದನೇ ಭಾವವನ್ನ ಈ ನಕ್ಷತ್ರದಲ್ಲಾಗ್ಲಿ, ನಕ್ಷತ್ರ ಲಾರ್ಡಲ್ಲಾಗ್ಲಿ, ಅಥವಾ ತನ್ನ ಕೂತಿರ್ತಕ್ಕಂತಹ ಸೈನ್ ಲಾರ್ಡಲ್ಲಾಗ್ಲಿ, ಅಥವಾ ಸಬ್ ಲಾರ್ಡಲ್ಲಾಗ್ಲಿ, ಅಲ್ಲಿ ಏನಾದ್ರೂ ಹನ್ನೊಂದನೇ ಭಾವವನ್ನ ಪ್ರತಿನಿಧಿಸಿದ್ರೆ ನಿಮಗೆ ಅಲ್ಲೆಲ್ಲ ಲಾಭಗಳಾಗ್ತಕ್ಕಂಥದ್ದು ತುಂಬಾ ಹೆಚ್ಚಾಗಿರ್ತದೆ. ಆದ್ರೆ ಶನಿ ಮಹಾದಶೆ ನಡೀತಕ್ಕಂಥ ಶನಿ ಮಹಾದಶೆ ನಡೀತಕ್ಕಂಥದ್ದು, ಶುಕ್ರ ಮಹಾದಶೆ ನಡೀತಕ್ಕಂಥದ್ದು, ಬುಧ ಮಹಾದಶೆ ನಡೀತಕ್ಕಂಥದ್ದು, ರವಿ ಮಹಾದಶೆ ನಡೀತಕ್ಕಂಥದ್ದು, ಓಕೆ, ಈ ದಶೆಗಳೇನಾದ್ರೂ ಹನ್ನೆರಡನೇ ಮನೆಯಲ್ಲಿರ್ತಕ್ಕಂತಹ ದಶೆಗಳು ನಡೀತಾ ಇದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಈ ಒಂದು ಪೀರಿಯಡ್ ಫೇವರ್ ಆಗಿ ಇರೋದಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಯಾವುದಕ್ಕೂ ಈ ಹನ್ನೆರಡು ರಾಶಿಗಳಲ್ಲಿ ನಿಮಗೆ ಏನಾದರೂ ಹನ್ನೆರಡನೇ ಮನೆ ನಡೀತಾ ಇದೆ ಅಂತ ಹೇಳಿದ್ರೆ ಶನಿ ದಶೆ ನಡೀತಾ ಇದ್ದಾಗ ಮಾತ್ರ ಅದರ ನಿಮಗೆ ಪ್ರಭಾವ ಬೀರತ್ತೆ. ನಿಮಗೆ ಶನಿ ದಶೆನೇ ನಡೀತಾ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದರ ಪ್ರಭಾವ ಬೀರೋದಿಲ್ಲ ಅನ್ನೋದನ್ನ ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಸೊ ನಿಮಗೆ ಶನಿ ದಶೆ ನಡೀತಾ ಇದ್ರೆ ಮಾತ್ರ, ಇಲ್ಲ ಅಂದ್ರೆ ನಿಮಗೆ ಆ ಒಂದು ಫಲಗಳು ನಿಮಗೆ ಸಿಗೋದಿಲ್ಲ. ಅಲ್ಲಿ ದಶಾಭುಕ್ತಿ ಏನ್ ನಡೀತಾ ಇರುತ್ತೆ ಅದು ಫೈನಲ್. ಆ ದಶೆ ನಡೀತಾ ಇದ್ದಾಗ ಮಾತ್ರ ನಿಮಗೆ ಆ ಫಲ ಸಿಗತ್ತೆ. ನಿಮ್ಮ ಶನಿ ನಿಮ್ಮ ಟ್ರಾನ್ಸಿಟ್ ಅಲ್ಲಿ ಬಂದರೂ ಕೂಡ ನಿಮಗೆ ಅದರ ಫಲಗಳು ಸಿಗೋದಿಲ್ಲ, ಅದರಿಂದ ಆಗ್ತಕ್ಕಂಥ ಡ್ಯಾಮೇಜಸ್ಗಳು ನಿಮಗೆ ಆಗೋದಿಲ್ಲ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲರಿಗೂ ನಿಮಗೆ ನಾನು ಹೇಳ್ತಕ್ಕಂಥದ್ದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಅರ್ಥ ಇದ್ದಾಗ ಮಾತ್ರ ನಿಮಗೆ ಆ ಫಲ ಸಿಗತ್ತೆ. ನಿಮ್ಮ ಶನಿ ನಿಮ್ಮ ಟ್ರಾನ್ಸಿಟ್ ಅಲ್ಲಿ ಬಂದರೂ ಕೂಡ ನಿಮಗೆ ಅದರ ಫಲಗಳು ಸಿಗೋದಿಲ್ಲ, ಅದರಿಂದ ಆಗ್ತಕ್ಕಂಥ ಡ್ಯಾಮೇಜಸ್ಗಳು ನಿಮಗೆ ಆಗೋದಿಲ್ಲ ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಇದೆಲ್ಲರಿಗೂ ನಿಮಗೆ ನಾನು ಹೇಳ್ತಕ್ಕಂಥದ್ದು ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಕುಂಡಲಿಯಲ್ಲಿರ್ತಕ್ಕಂತಹ ಗ್ರಹಗಳ ಸ್ಥಾನಮಾನಗಳನ್ನು ತಿಳ್ಕೊಂಡು ಯಾವುದನ್ನೇ ಆಗಲಿ ಬ್ಲೈಂಡ್ ಆಗಿ ಒಪ್ಕೋಬೇಡಿ ಅಂತ ಹೇಳ್ತಾ ನಾನು ನಿಮಗೆ ನಮಸ್ಕಾರ ಸಲ್ಲಿಸ್ತಾ ಇದ್ದೀನಿ. ದಯಮಾಡಿ ವಂದನೆಗಳು, ಒಳ್ಳೆಯದಾಗಲಿ.